Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು Monday morning vlog. As usual ಏನಿರುತ್ತೆ, ಮಂಡೇ ಬೆಳಿಗ್ಗೆ ಎದ್ದ ತಕ್ಷಣವೇ ಫಸ್ಟಿಗೆ ರಂಗೋಲಿ, ಸೊ ಅದನ್ನೇ ಮಾಡ್ತಾಯಿದ್ದೀನಿ. ನನ್ನ ಮಂಡೇ ಮಾರ್ನಿಂಗ್ ಆಲ್ಮೋಸ್ಟ್ ಯಾವಾಗಲೂ ಸ್ಟಾರ್ಟ್ ಆಗೋದು ಹೀಗೇ. ಕೆಲವೊಮ್ಮೆ ಹುಷಾರಿಲ್ಲದೆ ಇದ್ದಾಗ ಮಾತ್ರ ಮಾರ್ನಿಂಗ್ಗಳು ಬೇರೆ ಥರ ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಮಂಡೇ ಫ್ರೈಡೇ ಎಲ್ಲ ಆಲ್ಮೋಸ್ಟ್ ಹೀಗೆ ಇರುತ್ತೆ. ಇನ್ನು ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ಪುಟ್ಟದಾಗಿ ಬಾರ್ಡರ್ನ ಹಾಕ್ತೆ. ಯಾವಾಗಲೂ ಪುಟ್ಟದಾಗಿ ಬಾರ್ಡರ್ ಹಾಕ್ತೀನಿ. ಅಂದರೆ ಈ ಕಾರ್ನರಿಂದ ಆ ಕಾರ್ನರ್ವರೆಗೂ ನಾನು ಯಾವುದೇ ಬಾರ್ಡರ್ನೂ ಹಾಕಲ್ಲ ಯಾವಾಗ್ಲೂ. ಆ ರೀತಿ ಹಾಕಿದ್ರೆ ಅಂದರೆ ಸೋಮವಾರ ಮತ್ತು ಶುಕ್ರವಾರ ಬಾಗಿಲಲ್ಲಿ ದೀಪ ಹಚ್ತೀನಿ ಅಂತ ನಾನು ಮುಂಚೆ ವ್ಲಾಗ್ಸ್ಗಳಲ್ಲೂ ಹೇಳಿದ್ದೀನಿ. ಆ ದೀಪನ ಇಡೋದಕ್ಕೆ ಸ್ಪೇಸೇ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಈ ಸೆಂಟರಲ್ಲಿ ಮಾತ್ರ ಬರುತ್ತೆ. ಆಮೇಲೆ ಓಡಾಡ್ತಾ ಬೇಗ ತುಳಿದು ಬಿಟ್ಟಿರ್ತಾರೆ, ಮನೆಯಲ್ಲಿ ಗಲೀಜು ಮಾಡಾಕ್ಬಿಟ್ಟಿರ್ತಾರೆ. ನಾನು ಕಷ್ಟಪಟ್ಟು ಹಾಕಿದ ರಂಗೋಲಿನ ಯಾರಾದರೂ ತುಳಿದು ಹಾಳು ಮಾಡಿಬಿಟ್ರೆ ಬೇಜಾರು ಅನಿಸ್ತಾ ಇರುತ್ತೆ. ಅಂದರೆ ರಫ್ ಇರೋ ಗಾರೆನಲ್ಲಾದರೆ, ಅಂದರೆ ಅದೇ ನೆಲದಲ್ಲಾದರೆ ತೊಂದರೆ ಇರೋದಿಲ್ಲ. ಅಂದರೆ ತುಳಿದ್ರೂ ಕೂಡ ಅದು ಹಾಗೆ ಸೆಟಲಾಗಿ ಕೂತ್ಬಿಟ್ಟಿರುತ್ತೆ. ಬಟ್ ಇದು ಗ್ರನೈಟ್ ಆಗಿರೋದ್ರಿಂದ ಸ್ವಲ್ಪ ಟಚ್ ಮಾಡಿದ್ರು ಸಾಕು, ರಂಗೋಲಿ ಪುಡಿ ಆ ಕಡೆ ಈ ಕಡೆಯಿಂದ ಆಗಿಬಿಟ್ಟಿರುತ್ತೆ. ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಬಾರ್ಡರ್ನ ಪುಟ್ಟದಾಗಿ ಹಾಕ್ತೀನಿ. ಇನ್ನು ಅದನ್ನು ಹಾಕಿ ಮುಗಿಸಿ ಇನ್ನು ರಂಗೋಲಿ ಹಾಕ್ತಾಯಿದ್ದೆ. ಅದು 5ರಿಂದ 3 ಚುಕ್ಕಿ. ತುಂಬ ವ್ಲಾಗ್ಸಲ್ಲಿ ನೋಡಿರೋ ಹಾಗೆ ನೀವು, ನಾನು 5ರಿಂದ 3 ಚುಕ್ಕಿ ಇಲ್ಲ 3ರಿಂದ 2 ಚುಕ್ಕಿದು ಇದೇ ಥರ ರಂಗೋಲಿನ ಹಾಕ್ತೀನಿ. ಜಾಸ್ತಿ ಡಾಟ್ಸ್ದು ಅಂದರೆ ಮುಂಚೆ 7ರಿಂದ 4ೂ ಹಾಕಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ 7ರಿಂದ 4 ಚುಕ್ಕಿದು ಯಾವುದಾದ್ರೂ ರಂಗೋಲಿನ ಹಾಕ್ತೀನಿ. ರೀಸೆಂಟಾಗಿ ಯಾವಾಗಲಾದ್ರೂ ನನಗೆ ಅನಿಸ್ಬಿಟ್ಟೈತೆ, ನಾನು ಯಾಕೆ ಬರೀ ಇದಿಷ್ಟೇ ಚುಕ್ಕಿದ ರಂಗೋಲಿ ಹಾಕ್ತಾಯಿದ್ದೀನಿ ಅನಿಸ್ಬಿಟ್ಟಿದೆ. 9ರಿಂದ 4 ಸ್ವಲ್ಪ ಕಷ್ಟ. ನಮ್ಮ ಬಾಗಿಲಿನಲ್ಲಿ 9ರಿಂದ 3 4 ಬರುತ್ತಲ್ಲ, 3 ಅದು ಇಡೋದಕ್ಕೆ ಕಷ್ಟ. 7ರಿಂದ 3 7ರಿಂದ 4 ಏನೋ ಬರುತ್ತಲ್ಲ, ಅದು ಆರಾಮ್ಸೆ ಹಾಕ್ಬೋದು. ಸೊ ನೆಕ್ಸ್ಟಿಗೆ ಅದನ್ನು ಹಾಕಿ ಯಾವಾಗಲಾದರೂ ರಂಗೋಲಿನ ಹಾಕ್ತೀನಿ. ಇನ್ನು ಈ ರೀತಿಯಾಗಿ ರಂಗೋಲಿ ಹಾಕ್ತೆ. ಆ್ಯಸ್ ಯೂಶ್ವಲ್ ಹಾಕೋ ರೀತಿ ರೆಡ್ಡು ಯೆಲ್ಲೋ ಕಲರ್ನ ಫಿಲ್ ಮಾಡಿ ಸ್ವಲ್ಪ ಹಾಗೆ ಡೆಕೋರೇಟ್ ಮಾಡ್ತಾಯಿದ್ದೆ. ಆದರೂ ಈ ಕಲರ್ ಇಲ್ಲ ಅಂದರೆ ಮಾತ್ರ ನನಗೆ ಈ ಇನ್ನೊಂದೇನೆಂದರೆ ಈ ಇಟ್ಕೆ ಪುಡಿ ಥರ ಬರುತ್ತಲ್ಲ, ಆ ಕಲರಲ್ಲಿ ನಮ್ಮ ಈ ಗ್ರನೈಟ್ ಕಲರ್ಗೂ ಅದಕ್ಕೂ ಚೆನ್ನಾಗಿ ಕಾಣಿಸೋದೇ ಇಲ್ಲ. ನಂಗೆ ರೆಡ್ಡು ಮತ್ತು ಎಲ್ಲೋನೇ ಇರಬೇಕು ಯಾವಾಗ್ಲೂ. ಇನ್ನು ಫೈನಲಿ ಈ ರೀತಿ ರಂಗೋಲಿ ಹಾಕಿದ್ದೀನಿ. ವೈಟ್ ಕಲರ್ ಗಾರೆ ಆಗಿದ್ದಿದ್ರೆ, ಹಾಂ ವೈಟ್ ಅಲ್ಲ, ನಾರ್ಮಲಾಗಿ ಸಿಮೆಂಟ್ ರೀತಿ ಬರುತ್ತಲ್ಲ ಆ ಥರದ್ದೇನಾದರೂ ಆಗಿದ್ದರೆ ಇಟ್ಟಿಗೆ ಪುಡಿ ಬರುತ್ತಲ್ಲ ಕಲರ್, ಅದ್ರಲ್ಲಿ ಚೆನ್ನಾಗಿ ಕಾಣಿಸಿರೋದು, ಬಟ್ ಇಲ್ವಲ್ಲ. ಸೊ ರೆಡ್ ಎಲ್ಲೋ ಹಾಕಿ ಫಿಲ್ ಮಾಡಿ ರಂಗೋಲಿ ಹಾಕ್ತೆ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ ಹಿಂದಿನ ದಿನ ನೈಟೆ. ಅಂದರೆ ಚಪಾತಿ ಜೊತೆಗೆ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಫಸ್ಟು ಕುಕ್ಕರ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದ ತಕ್ಷಣ 2 ಲವಂಗ, 1 ಪೀಸಷ್ಟು ಚಕ್ಕೆ, ಹಾಗೆ ಸ್ವಲ್ಪ ಜೀರಿಗೆ. ಕಾಳಾಗಿರೋದ್ರಿಂದ ಅಸಿಡಿಟಿ ಆಗುತ್ತೆ. ಸ್ವಲ್ಪ ಜೀರಿಗೆ ಮತ್ತು ಹಿಂಗನ್ನು ಜಾಸ್ತಿನೇ ಬಳಸ್ತೀನಿ ನಾನು ಈ ಗ್ರೇವಿ ಮಾಡಬೇಕಾದ್ರೆ. ಅದನ್ನು ಮೊಳಕೆ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಅಸಿಡಿಟಿನೂ ಕೂಡ ಕಮ್ಮಿ ಆಗುತ್ತೆ. ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೆ ನೆನೆಸಿ ಹಾಕ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟಿಗೆ ಕಟ್ ಮಾಡಿಟ್ಟಿರೋ ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ 2 ಹಸಿಮೆಣ್ಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಅದರ ಕಲರ್ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಟೊಮೆಟೊ ಕಟ್ ಮಾಡಿ ಇಟ್ಟಿರೋ ಅಂತ ಮೀಡಿಯಮ್ ಸೈಜ್ 2 ಟೊಮೆಟೊನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಮಸಾಲೆಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಅರಶಿನದ ಪುಡಿ, ಜೊತೆಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಚ್ಚ ಖಾರದ ಪುಡಿ, ಜೊತೆಗೆ ಧನಿಯಾ ಪೌಡರ್. ನಾನು ಮೆಣಸಿನ್ಕಾಯಿ ಪೌಡ್ರ್ ಏನು ಹಾಕಿದ್ದೀನಿ ಅದರ ಅರ್ಧ, ಅಂದರೆ ಅದರಷ್ಟೇ ಹಾಕ್ತೀನಿ, ಆಲ್ಮೋಸ್ಟ್ ಅರ್ಧದಷ್ಟೇನಲ್ಲ ಅದರಷ್ಟೇ ಹಾಕ್ತೀನಿ. ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ ಅಲ್ವಾ, ಖಾರ ಸೆಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಹಾಕಿ ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ಅಂದರೆ ಖಾರದ ಪುಡಿ ಘಾಟು ಸ್ವಲ್ಪ ಹೋಗೋವರೆಗೂ ಫ್ರೈ ಮಾಡಿ ನೆಕ್ಸ್ಟಿಗೆ ನೆನೆಸಿಟ್ಟಿರೋ ಅಂಥ ಹೆಸರು ಕಾಳನ್ನು ಕೂಡ ಹಾಕಿ ಅದನ್ನು ಲೈಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇನ್ನಿವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ಏನು ಬೇಕಾಗುತ್ತೆ ಸಾಲ್ಟು ಅದನ್ನು ಕೂಡ ನೋಡಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ, ಅಂದರೆ ನೀರನ್ನ ಹಾಕ್ಕೊಂಡು ಫ್ರೈ ಮಾಡೋ ಥರ ಹೇಳ್ತಾಯಿದ್ದೀನಿ, ಸಾರಿ, ನೀರನ್ನ ಹಾಕ್ಕೊಂಡು ಅದರ ಕನ್ಸಿಸ್ಟೆನ್ಸಿ ನೋಡಿ ಕ್ಲೋಸ್ ಮಾಡಬೇಕಾಗುತ್ತೆ. ಅಂದರೆ ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಏಕೆಂದರೆ ಅದು ಬೆಂದಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಕಿ ಜಸ್ಟ್ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ರೆಡಿಯಾಗಿಬಿಟ್ಟಿರುತ್ತೆ. ಇನ್ನು ಇವಾಗ ರೆಡಿಯಾಗಿದೆ, ನೋಡೋದಕ್ಕೆಲ್ಲ ಬೆಂದು ಹೋಗಿದೆ ಅನ್ನೋ ಥರ ಕಾಣಿಸ್ತಿದೆ, ಆ ಥರ ಏನಾಗಿಲ್ಲ, ಕಾಳು ಕಾಳು ಥರನೇ ಇದೆ ಎಲ್ಲದು. <coughs> ಒಂದೇ ವಿಷಲ್ಗೆ ಈಸಿಯಾಗಿ ರೆಡಿ ಆಗುತ್ತೆ. ಇನ್ನು ವಿಷಲ್ ತೆಗೆದು ಓಪನ್ ಮಾಡಿ ಒಂದು 2 ಕುದಿ ನಾನು ಕುದಿಸೇ ಕುದಿಸ್ತೀನಿ, ಮಿಸ್ಸೇ ಮಾಡಲ್ಲ. ಯಾವುದೇ ಮಸಾಲೆ ಸಾಂಬಾರಾಗಲಿ ಬೇಳೆ ಸಾಂಬಾರಾಗಲಿ ವಿಷಲ್ ತೆಗೆದ್ಮೇಲೆ ಸ್ವಲ್ಪ ಬೇಯಿಸ್ಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಬೇಯಿಸಿದ್ದಾದ ನಂತರ ನೆಕ್ಸ್ಟಿಗೆ ಚಪಾತಿ ಲಟ್ಸ್ಬಿಡೋಣ ಅಂತ ಲಟ್ಸ್ಕೊತಾ ಇದ್ದೀನಿ. ನಾರ್ಮಲಾಗಿ ಯಾವಾಗಲೂ ನಾನು ಹೇಗೆ ಚಪಾತಿ ಲಟ್ಸ್ಕೊತೀನಿ ಹಾಗೆ ಅದಂತೂ ಬದಲಾಗೋದಿಲ್ಲ ನಾನು ಚಪಾತಿ ಮಾಡೋದು. ಇನ್ನು ಚಪಾತಿ ಮಾಡಿ ಬಾಕ್ಸ್ ಪ್ಯಾಕ್ ಮಾಡಿ ಎಲ್ಲರೂ ಕೂಡ ಕಳಿಸ್ದೆ.
ಕೆಲಸಗಳೆಲ್ಲ ಮುಗ್ದಿದ್ದಾದ್ವು. ಇನ್ನು ದೇವ್ರ ದೀಪ ಹಚ್ಚಬೇಕು, ದೇವ್ರ ಮನೆಯೂ ಎಲ್ಲದನ್ನು ರೆಡಿ ಮಾಡಿದ್ದಾಗಿದೆ. ಇಲ್ಲಿ ಪೂರ್ತಿಯಾಗಿ ರೆಡಿ ಮಾಡಿದ್ದಾಗಿದೆ. ಇನ್ನು ದೀಪ ಹಚ್ಚಬೇಕು. ಸಂತನು ಡ್ಯೂಟಿಗೆ ಹೋದ್ರೆ ಹೆಂಗೋ ಕನುಷಿ ಜೊತೆನೇ ಹೋಗ್ಬಿಟ್ರು ಅವರು. ಸಿಕ್ಕಾಪಟ್ಟೆ ತಲೆನೋವು ಅನ್ಸ್ಬಿಡ್ತು ಇವತ್ತು. ಯಾಕೆಂದರೆ ಸಂತನು ಜೊತೆಗೆ ಡ್ಯೂಟಿಗೆ ಹೋಗೋ ದಿನಗಳಲ್ಲಿ ಸಿಕ್ಕಾಪಟ್ಟೆ ಅಂದರೆ ಅರ್ಜೆಂಟ್ ಮಾಡ್ತಾರೆ, ಟೆನ್ಷನು. ನಾನು ಎಷ್ಟೊತ್ತಿಗೆ ಮನೆಯಿಂದ ಆಚೆ ಕಳಿಸ್ಲಪ್ಪ ಇವ್ರನ್ನ ಅನ್ನೋ ರೇಂಜ್ಗೆ ಇಬ್ಬರೂ ಕಳಿಸಿದ್ದೀನಿ. ಹೋಗಿದ್ದಾರೆ. ಇವಾಗ ನೆಮ್ಮದಿಯಾಗಿ ದೀಪ ಹಚ್ಬೋದು.
ಏನಂದರೆ ತಿಂಡಿ ತಿನ್ನಲ್ಲ ಆಲ್ಮೋಸ್ಟು. ಸಂತು ಅಷ್ಟೊತ್ತಿಗೆ ಹೋಗ್ಬೇಕಾದ್ರೆ ತಿಂಡಿ ತಿನ್ನಲ್ಲ. ಇವತ್ತು ಯಾಕೆ ಹೊಟ್ಟೆ ಹಸಿವು ಆಯ್ತೈತೆ, ತಿಂಡಿ ಮಾಡಿಲ್ವಾ ಅಂತ ಅಂತಾರೆ. ಚಪಾತಿ ಲಟ್ಸ್ಕೊಟ್ಟಿದ್ರೆ ಆಗ್ತಿತ್ತು, ಬಟ್ ಆದರೆ ಅದೂ ಲೇಟ್ ಆಗೈತೆ, ನಂಗೆ ಬೇಡ. ಒಂಥರ ವಿಚಿತ್ರವಾಗಿ ಆಡ್ಕೊಂಡು ಹೋದರು ಸಂತುನೇ ಇವತ್ತು ಅನಿಸ್ತು ನನಗೆ. ಇನ್ನು ನೀವು ಡ್ಯೂಟಿಗೆ ಕಳಿಸ್ಬೇಕಾದ್ರೆ ಮಕ್ಳಿಗೆ ರೆಡಿ ಮಾಡಿ ಕಳಿಸ್ದಂಗೆ ಲಂಚ್ ಬ್ಯಾಗು ಅದನ್ನೆಲ್ಲ ಇಟ್ಟು ಕಳಿಸ್ತಾರಲ್ಲ, ಹಂಗೆ ಕಳಿಸ್ಬೇಕು ಹೋಗಿ ಆಯ್ತಾ ಅಂತ ಕಳಿಸ್ದೆ. ಕಳಿಸ್ಬಿಟ್ಟು ಸಮಾಧಾನವಾಗಿ ಇಷ್ಟೊತ್ತವರೆಗೂ ನಾನು ಕೂತಿದ್ದೆ. ಅಂದರೆ ಫ್ರೆಶ್ ಅಪ್ ಆಗಿ ಅವ್ರ ಮನೆ ಕ್ಲೀನ್ ಮಾಡೋವರೆಗೂ ಕೂತಿದ್ದೆ. ಇನ್ನು ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಇನ್ನು ದೀಪ ಹಚ್ಚೋದು. ಏನು ನಾನು ಆರ್ಡರ್ ಮಾಡಿ ಬಂದಿದ್ದೆ ಅಲ್ವಾ, ಅದು ಕೂಡ ಬಂದಿದೆ ಇಲ್ಲಿ. ಟೈಲರಿಂಗ್ ಮಿಷಿನ್ನು ಬಂದಿದೆ. ಅದು ನಿನ್ನೆ ತಂದು ಕೊಟ್ಟು ಹೋದರು ಅವರು. ಡೆಲಿವರಿ ನಾಳೆ ಕೊಡ್ತೀವಿ ಅಂತ ಹೇಳಿದ್ರಲ್ವ ಅವತ್ತೇ, ನಿನ್ನೆ ತಂದು ಕೊಟ್ಟು ಹೋಗಿದ್ದಾರೆ. ಅದು ಡೆಮೋ ಕೊಡೋದಕ್ಕೆ ಮತ್ತೆ ಯಾರು ಒಬ್ಬರು ಬರ್ತಾರಂತೆ, ಇವತ್ತು ಇಲ್ಲ ನಾಳೆ ಬರ್ಬೋದು ಅವರು ಅಂತ ಹೇಳಿದ್ದಾರೆ, ಯಾವತ್ತು ಅಂತ ಗೊತ್ತಿಲ್ಲ. ಸೊ ಅದನ್ನು ಇಟ್ಟು ಪೂಜೆ ಮಾಡೋಣ ಅಂತ. ನಾನು ಅಂದರೆ ಮುಂಚೆ ನಮ್ಮ ಅಮ್ಮ ಮನೆಗಳಲ್ಲಿ ಇದ್ದಾಗ ಏನು ಒಂದು ಸಣ್ಣ ತೊಗೊಂಡ್ರು ಎಲ್ಲದನ್ನು ಇಟ್ಟು ಪೂಜೆ ಮಾಡ್ತಿದ್ರು. ನನಗೆ ಅಭ್ಯಾಸನೇ ಇಲ್ಲ. ಬಟ್ ಮಾಡೋಣ ಒಳ್ಳೇದಾಗುತ್ತೆ ಅಂತ ಹೇಳಿಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡೋಣ, ಇವತ್ತು ಒಳ್ಳೆ ದಿನನೇ, ಸೋಮವಾರ ವಾರ ಮಾಡೋ ದಿನನೇ ಅಲ್ವಾ ಅಂತ ಹೇಳಿಬಿಟ್ಟು ತೆಗೆಯೋದು ಇಡೋಣ ಅಂತ ಇಟ್ಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ಒಂದು ಸರಿ ತೆಗೆದು ಎಲ್ಲ ಟ್ರಯಲ್ ನೋಡಿದ್ದಾಯಿತು. ಮನಸ್ಸು ಆ ಥರ ಎಲ್ಲ ತಡೆಯೋದಿಲ್ಲ. ಅವ್ರು ಏನೇ ಡೆಮೋ ಕೊಡೋದಕ್ಕೆ ಬಂದರೂ ನಮ್ಮ ಹತ್ರ ಇರೋ ಡೆಮೋನ ನಾವು ಪ್ರಯೋಗ ಮಾಡೋ ಅಂಥದ್ದೆಲ್ಲ ಮಾಡಿದ್ದಾಗಿದೆ ನಾನು. ಬಟ್ ಅವ್ರು ಬಂದಾಗ ಕ್ಲಿಯರಾಗಿ ಇನ್ನೂ ಒಂದು ಟೈಮು ಹೇಳ್ಸ್ಕೊತೀನಿ ಏನೇನು ಬಂದಿದೆ ಅದರಲ್ಲಿ, ಅದನ್ನು ಕೂಡ ತೋರಿಸ್ತೀನಿ. ಫಸ್ಟು ಇಟ್ಟು ಪೂಜೆಗೆ ರೆಡಿ ಮಾಡಿಬಿಡ್ತೀನಿ. ಅಂದರೆ ಅದನ್ನು ಅಲ್ಲಿ TV stand ಹತ್ರ ಇಡ್ತೀನಿ, ಇಟ್ಟು ಅಲ್ಲೇ ಪೂಜೆ ಮಾಡ್ತೀನಿ. ಇವಾಗ ಬನ್ನಿ ಬೇಗ ಬೇಗ ಪೂಜೆ ಮಾಡಿಬಿಡೋಣ. ನಮ್ಮ ಈಶ್ವರ ಪೂಜೆ ಮಾಡೋಕ್ಕೆ ಮುಂಚೆನೇ ವರ ಕೊಟ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ, ಒಳ್ಳೇದಾಗಲಿ ಅನ್ನಲ್ಲ, ಅದಕ್ಕೆ ವರ ಕೊಟ್ಬಿಟ್ಟಿರಬೇಕು.
ಇನ್ನು ಇಟ್ಟು ಪೂಜೆ ಮಾಡೋಣ ಅಂತ ಪೂಜೆಗೆಲ್ಲ ರೆಡಿ ಮಾಡಿದೆ. ಅಂದರೆ ಮುಂಚೆ ನಾನು ಯಾವುದನ್ನು ಇಟ್ಟು ಪೂಜೆ ಮಾಡ್ತಾಯಿರಲಿಲ್ಲ. ಆದರೆ ಅಮ್ಮ ಮನೆಯಲ್ಲಿ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಅಮ್ಮ ಮನೆ ಅಂತಲ್ಲ, ಸುತ್ತಮುತ್ತ ಇರೋರು ಅಷ್ಟೇ, ಒಂದು ಬೀರು ತರಲಿ ಅದಕ್ಕೆ ಪೂಜೆ ಮಾಡಿ ಸ್ವೀಟ್ ಕೊಡೋರು, ಏನೇನಾದರೂ ಅಂದರೆ ಒಂದು ಒಲೆ ತರಲಿ ಅದನ್ನು ಇಟ್ಟು ಪೂಜೆ ಮಾಡ್ತಿದ್ರು. ಬಟ್ ನಾನು ಅದನ್ನು ಅಭ್ಯಾಸ ಮಾಡ್ಕೊಂಡಿಲ್ಲ. ಬಟ್ ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ನನಗೂ ಮನಸ್ಸಿಗೆ ಅನಿಸ್ತು ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು, ಹಾಗಾಗಿ ಪೂಜೆ ಮಾಡ್ತಾಯಿದ್ದೆ ಇಟ್ಬಿಟ್ಟು. ಇನ್ನು ಇವತ್ತು ನೈವೇದ್ಯಕ್ಕೆ ದ್ರಾಕ್ಷಿ ಗೋಡಂಬಿ ಹಾಗೆಯೇ ರಾಯರಿಗೆ ಹಾಲು ಮತ್ತು ನೀರನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಇನ್ನು ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಅಂದರೆ ನನ್ನಿಂದ ತಪ್ಪಾಗಿದೆ ಅದು, ಅಂದರೆ ಶಿವರಾತ್ರಿ ಹಬ್ಬದ ದಿನ ಈಶ್ವರನಿಗೆ ತುಳಸಿ ಇಟ್ಟು ಪೂಜೆ ಮಾಡಿದ್ದೆ, ಅದು ದೊಡ್ಡ ತಪ್ಪು ಅಂತ ನಂಗೆ ಗೊತ್ತಾಯಿತು. ನಿಜಕ್ಕೂ ನಂಗೆ ಗೊತ್ತಿರಲಿಲ್ಲ ಇಡಬಾರ್ದು ಅಂತ ಹೇಳಿ, ತಿಳಿದೇನೆ ಆಗಿರೋ ತಪ್ಪು, ಅದಕ್ಕೆ ಕ್ಷಮೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಆ ದೇವ್ರಿಗೂ ಅದೆಷ್ಟು ಸರಿ ಕೇಳ್ಕೊಂಡಿದ್ದೀನೋ, ತಪ್ಪಾಯಿತು ಕ್ಷಮಿಸಪ್ಪ ಅಂತ ಹೇಳ್ಬಿಟ್ಟು. ಈ ವಿಚಾರದಲ್ಲಿ ನನಗೂ ಸ್ವಲ್ಪ ಬೇಜಾರೇ ಅನಿಸ್ತು. ಬಟ್ ಆ ದೇವ್ರು ಕ್ಷಮಿಸ್ತಾನೆ ಗೊತ್ತಿಲ್ಲದಿರೋ ಮಾಡಿರೋ ತಪ್ಪಿಗೆ ಅಂತ ಹೇಳಿ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಇನ್ನು ಮಿಷಿನ್ ಡೆಮೋಗೆ ಬರ್ತಾರೆ ಅಂತ ಹೇಳಿದ್ದೆ ಅಲ್ವಾ, ಅವರು ಕೂಡ ಡೆಮೋಗೆ ಬಂದರು. ಇನ್ನು ಈ ವಿಡಿಯೋನ ಅಂದರೆ ರಾಗೆ ಹಾಕ್ತೀನಿ, ನಿಮಗೂ ಯೂಸ್ಫುಲ್ ಆಗ್ಬೋದು. ಹಾಗಾಗಿ ನಾನು ಯಾವುದೇ ವಾಯ್ಸ್ ಓವರ್ ಕೊಡ್ದೇನೆ ಇದನ್ನು ರಾಗೆ ಹಾಕ್ತೀನಿ ನೋಡಿ.
ಬರುತ್ತಲ್ಲ ಪೈಪಿಂಗು, ಆಮೇಲೆ ಮತ್ತೆ ಇನ್ನೊಂದೇನು ಓವರ್ಲಾಕ್ ಯಾವುದೋ ಬೇರೆ ಕೊಟ್ಟರು.
ಇದು ತೊಗೊಂಡಿದ್ದೀರಾ ಓವರ್ಲ್ಯಾಪು, ಇದು ಪೈಪಿಂಗು, ಇದು ಬಾಕ್ಸ್ ಇಲ್ಲಿ ಮೇಡಮ್.
ಅದ್ರ ಬಾಕ್ಸ್ ಏನು ಕೊಡಲಿಲ್ಲ ಅವ್ರು, ಹಾಗೆ ಡೈರೆಕ್ಟ್ ಕೊಟ್ಟಿದ್ದು.
ಓಕೆ, ಇದು ನೋಡಿ, ಇದು ಪ್ಯಾಕೇಜ್ ಫುಲ್ ಆಫರ್ ಇದೆ ನಿಮಗೆ. ಪೈಪಿಂಗ್ ಮಾಡೋದು.
ಈಗ ಆಲ್ರೆಡಿ ಅದನ್ನು ತೊಗೊಂಡು.
ಇದು ಎಷ್ಟು ಅಡಿಷನಲ್ ಅಟ್ಯಾಚ್ಮೆಂಟ್ ಇವೆ, ಸ್ಟೋನ್ ವರ್ಕು, ಲೇಸ್ ವರ್ಕು, ಚಮ್ಕಿ ಹಾಕೋದು, ಈ ಥರ ಬರ್ತದೆ.
ಹ್ಞೂ, ಇದೇನು ಆಫರ್ಸ್ ಐತೆ ಇದರಲ್ಲಿ?
ನಿಮಗೆ 40% ಡಿಸ್ಕೌಂಟ್ ಸಿಗುತ್ತೆ ಫುಲ್ ಪ್ಯಾಕೇಜ್ ತೊಗೊಳೋರಿಗೆ. ಒಂದೊಂದು ತೊಗೊಳೋರಿಗೆ 10% ಡಿಸ್ಕೌಂಟ್ ಇರುತ್ತೆ.
ಫುಲ್ ಪ್ಯಾಕೆಟ್ ಎಷ್ಟಿದೆ?
ನಿಮಗೆ 4565 ರೂಪಾಯಿ ಇದೆ.
ಅಷ್ಟೊಂದಿದೆಯಾ?
8300 ರೂಪಾಯಿ ಇದೆ ಮೇಡಮ್ ಪ್ಯಾಕೇಜ್. ಇದು ಸಿಂಗಲ್ ಆಫರ್ ಇಲ್ಲ ಅಂದರೆ ಈಗ ನಿಮಗೆ 45% ಡಿಸ್ಕೌಂಟ್ ಇರೋದ್ರಿಂದ 4565ಕ್ಕೆ ಸಿಕ್ಬಿಡುತ್ತೆ ಮೇಡಮ್.
ಇವಾಗ ಬೇಡ, ನೋಡೋಣ ಅದನ್ನು ಫಸ್ಟು ಆಗಲಿ.
ಮೇಡಮ್, ಇದು ಮೂರು ಬಾಬಿನ್, ಸೇಮ್ ಬಾಬಿನ್ ಯೂಸ್ ಮಾಡಿ, ಮೆಟಲ್ ಬಾಬಿನೆಲ್ಲ ಯೂಸ್ ಮಾಡಬಾರ್ದು.
ಹಾಂ.
ಮತ್ತು ಇದು ಕಂಪ್ನಿ ಮಾತ್ರ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ಲಾಸ್ಟಲ್ಲಿ.
ಹ್ಞೂ.
ಇದು ಬಂದು ಹೆಮ್ಮಿಂಗ್ ಮಾಡೋದಕ್ಕೆ, ಸ್ಯಾರಿ ಫಾಲ್ ಮಾಡ್ತಾರಲ್ಲ ಅದಕ್ಕೆ.
ಹೆಮ್ಮಿಂಗ್. ಸ್ಯಾರಿ ಫಾಲ್ದು ಹೆಮ್ಮಿಂಗ್ ಮಾಡ್ಬೋದಾ?
ಹಾಂ, ಹೆಮ್ಮಿಂಗ್ ಮಾಡ್ಬೋದು.
ಅದನ್ನು ತೋರಿಸ್ಕೊಡಿ ಅದೆಲ್ಲ.
ಹಾಂ, ತೋರಿಸ್ಕೊಡ್ತೀನಿ. ಇದರಲ್ಲಿ ಬಟನ್ ಹಾಕೋದು, ಬಟನ್ ಹೋಲ್ಡ್ ಮಾಡೋದಕ್ಕೆ, ಮತ್ತು ಇದು ಜಿಗ್ಜಾಗ್ ಮಾಡೋದಕ್ಕೆ, ಇದು ಜಿಪ್ ಹೊಲಿಯೋದಕ್ಕೆ.
ಹ್ಞೂ, ಅದು. ಹಾಂ. ಹಾಂ.
ಇದು ಬಂದು ಸ್ಟಿಚಿಂಗು ಮತ್ತು ಡಿಸೈನ್ ಮಾಡೋದು.
ಹಾಂ, ಡಿಸೈನು ಮಾಡ್ಬೋದಾ ಅದು?
ಇದರಲ್ಲಿರೋ ಡಿಸೈನ್ ಮಾತ್ರ.
ಹ್ಞೂ.
ಕ್ರಿಯೇಟಿವಿಟಿ ಅಂದರೆ ಅದರಲ್ಲಿ ಅಡಿಷನಲ್ ಅಟ್ಯಾಚ್ಮೆಂಟ್ ತೊಗೋಬೇಕು.
ಹ್ಞೂ ಹ್ಞೂ.
ಇದು ಮತ್ತು ಮೂರು ನೀಡಲ್ ಕೊಟ್ಟಿರ್ತೀವಿ. ಜೀನ್ಸ್ಗಾದರೆ 18 ಹಾಕೊಳ್ಳಿ, ನಾರ್ಮಲ್ ಆಗಿ 14 ಯೂಸ್ ಮಾಡಿ ಮೇಡಮ್.
ಅಂದರೆ 18 ನಂಬರ್ನು ತೊಗೊಳ್ಬೋದಾ, ಯೂಸ್ ಮಾಡ್ಬೋದಾ?
ತೊಗೋಬೇಕು. ಹಾಂ, ಹೌದು ಹೌದು, ನಿಮಗೆ ನಾರ್ಮಲಾಗಿ ಕೊಟ್ಟಿರ್ತೀವಿ ಮೂರು.
ಹಾಂ.
ಬೇಕಂದರೆ ನಿಮಗೆ ಜೀನ್ಸ್ಗೆ 18 ಹಾಕೊಳ್ಳಿ, ಕೊಟ್ಟಿರ್ತೀವಿ.
ಅಂದರೆ 18 ನಂಬರ್ ಅದಕ್ಕೆ ಫಿಟ್ ಆಗುತ್ತೆ ಹಾಗಿದ್ರೆ.
ಆಗುತ್ತೆ. ಓಕೆ, ಇದು ಗೊತ್ತಾಯ್ತಲ್ಲ ಮೇಡಮ್. ಇದು ಸ್ಕ್ರೂ ಡ್ರೈವರ್, ನೀಡಲ್ ರಿಮೂವ್ ಮಾಡೋದು, ಟೈಟ್ ಮಾಡೋದಕ್ಕೆ ಮಾತ್ರ ಅಷ್ಟೇ ಇದು. ಇದೇ ಕೈನಲ್ಲಿ ಬೇಗ, ಕೈಗೆ ಬೇಗ, ಇದರಲ್ಲಿ ಕೈನಲ್ಲೇ ಆಗುತ್ತೆ.
ಹಾಂ, ಗೊತ್ತು. ಆಗುತ್ತದು. ಹ್ಞೂ.
ನಾವು ಇಲ್ಲಿ ನೋಡಿ, ಬಾಬಿನ್ ಕೇಸಲ್ಲಿ ಇದರಲ್ಲೇ ಇರುತ್ತೆ.
ಹಾಂ.
ಫಸ್ಟು ಬಾಬಿನ್ ಕೇಸ್ ರಿಮೂವ್ ಮಾಡಿ ಮೇಡಮ್. ಈ ಥರ ರಿಮೂವ್ ಮಾಡಿದ್ಮೇಲೆ ಗಲೀಜು ಒಳಗಡೆ ಕುತ್ಕೊಬಿಟ್ಟಿರುತ್ತಲ್ಲ, ಕ್ಲೀನ್ ಮಾಡ್ಕೋಬೇಕು.
ಹ್ಞೂ.
ಏನಾದ್ರು ಸೌಂಡ್ ಬರ್ತದೆ ಅಂದರೆ ಲಾಕ್ ಇದೆ ನೋಡಿ, ಬ್ಲಾಕ್ ಕಲರು, ಇದನ್ನು ಲೆಫ್ಟ್ಗೆ ರೈಟ್ಗೆ ಪುಷ್ ಮಾಡಿ ಇದನ್ನು ಹೊರಗಡೆ ತೊಗೊಳ್ಳಿ, ಫುಲ್ ಸೆಟ್ಲೆ ಬಂದ್ಬಿಡುತ್ತೆ.
ಹಾಂ.
ಓಕೆನಾ? ಗಲೀಜಿದ್ರೆ ಕ್ಲೀನ್ ಮಾಡ್ಕೊಳ್ಳಿ. ಏನಾದರೂ ಸೌಂಡ್ ಬರ್ತದೆ ಅಂದರೆ ನೋಡಿ, ಇಲ್ಲಿ ಆಯಿಲ್ ಹಾಕಿ, ಇಲ್ಲಿ ಒಳಗಡೆ ಹೊರಗಡೆ ಆಯಿಲ್ ಹಾಕಿ.
ಆ ಸೈಡಲ್ಲಿ ಮಾತ್ರನಾ?
ಹ್ಞೂ ಹ್ಞೂ ಹೌದು, ರೈಟು ಮತ್ತು ಲೆಫ್ಟ್ ಮಾತ್ರ ಆಯಿಲ್ ಹಾಕಿ.
ಹಾಂ.
ಇಲ್ಲಿ ಒಳಗಡೆ ಮತ್ತು ಹೊರಗಡೆ, ಹಾಂ, ಎರಡು ಸೈಡು ಆಯಿಲ್ ಹಾಕಬೇಕು.
ಓ, ಎರಡು ಸೈಡಲ್ಲಿ. ಹಾಂ.
ನಾವು ಒಂದೊಂದೇ ಡ್ರಾಫು. ಹಾಂ, ಮತ್ತು ಇದನ್ನು ಫಿಕ್ಸ್ ಮಾಡಬೇಕಂದ್ರೆ ಆಫ್ ಸೈಡಲ್ಲಿ ಇದೆಯಲ್ಲ, ಇದನ್ನು ರೈಟ್ ಸೈಡ್ ಫಿಟ್ ಮಾಡ್ತೀರಾ.
ಹಾಂ. ಹಾಂ. ಹ್ಞೂ.
ಮತ್ತು ಫುಲ್ ಇದು ಮೇಲ್ಗಡೆ ಸೈಡ್ ಹೋಗುತ್ತೆ, ಈ ಥರ ಲಾಕ್ ಮಾಡಿ.
ಹಾಂ. ಹ್ಞೂ. ಹ್ಞೂ.
ಇಷ್ಟೇ ಇದು ಕೆಲಸ. ಮತ್ತು ದಾರ ಹಾಕೋದಕ್ಕೆ ಎರಡು ಸ್ಪೂಲ್ ಪಿನ್ ಇದೆ, ಎರಡರಲ್ಲಿ ಅದು ಒಂದು ಹಾಕಿ ಬೇಡಾದ್ರೆ ಡೌನ್ ಮಾಡ್ಕೊಳ್ಳಿ.
ಹಾಂ.
ಮ್ಯಾನಲ್ಲಿ ಒಂದು ನಾಲ್ಕು ನೋಡಿ, ಈ ಥರ ರೋಲ್ ಮಾಡಿ, ರೋಲ್ ಮಾಡಿಬಿಟ್ಟು ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಳಿ.
ಹಾಂ.
ಇದು ನೆಕ್ ಪ್ರೆಸ್ ಮಾಡಿದ್ರೆ ರನ್ ಆಗುತ್ತೆ,
ಹ್ಞೂ.
ಸ್ಟಾಪ್ ಆಗ್ಬಿಡುತ್ತೆ.
ಅದೇ ಸ್ಟಾಪ್ ಆಗುತ್ತಾ ಫುಲ್ ಆದರೆ?
ಹಾಂ, ಹೌದು.
ಮಿಷ್.
ಮತ್ತು ಇದನ್ನು ಲೆಫ್ಟಿಗೆ ತಗೊಂಡ್ಬಿಟ್ಟು ರಿಮೂವ್ ಮಾಡಿ.
ಹ್ಞೂ.
ಇದು ಕೇಸು ಇದ್ರೊಳಗಡೆ ಹಾಕಿ ಎಷ್ಟು ದಾರ ಬರುತ್ತಲ್ಲ ಗ್ಯಾಪಲ್ಲಿ ಹೇಳ್ಕೊಳ್ಳಿ.
ಹಾಂ. ಹ್ಞೂ.
ಅಲ್ಲಿ ಮ್ಯಾಗಡೆ ಒಂದು ಹೋಲ್ ಬರುತ್ತಲ್ಲ, ಈ ಥರ ಅಲ್ಲಿ ಮ್ಯಾಗಡೆ ಪ್ರೆಸ್ ಮಾಡಿ, ಅದಕ್ಕೆ ದಾರನ ಒಳಗಡೆ ಬಿಟ್ಟು ಇದು ಕ್ಲೋಸ್ ಮಾಡಿ, ಮತ್ತು ಇದು ಕ್ಲೋಸ್ ಮಾಡಿ.
ಹ್ಞೂ. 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 ಹ್ಞೂ.
ಥ್ರೆಡ್ ಹಾಕ್ಬೇಕಂತಂದರೆ ಮೇಡಮ್, ಇಲ್ಲಿ ನೋಡಿ, ಇದು ಫಸ್ಟು ಸೀದಾ ಡೌನ್ ಬನ್ನಿ, ರಿವರ್ಸ್ ತಗೊಳ್ಳಿ ಈ ಥರ.
ಹಾಂ.
ಮತ್ತು ಇದು ಟೇಕಪ್ ಲಿವರ್ ರೈಟ್ ಮಾಡಿ, ಫಸ್ಟು ರೈಟ್ ಹೋಗಿ ಲೆಫ್ಟ್ ಬನ್ನಿ, ಸೀದಾ ಡೌನ್ ಬರ್ತೀರಾ.
ಹ್ಞೂ.
ಬಂದಮೇಲೆ ಲೆಫ್ಟ್ ಸೈಡ್ ಹುಕ್ಕಿಗೆ ಲಾಕ್ ಮಾಡ್ತೀರಾ.
ಹಾಂ. ಅದು ಲಾಕ್ ಮಾಡಬೇಕಾ ಕೆಳಗಡೆನಾ?
ಮತ್ತು ನೀಡಲ್ ಲಾಕ್ ಮಾಡಬೇಕು.
ಹಾಂ.
ಫಿನಿಶಿಂಗ್ ಬೇಕಂದರೆ ಎಲ್ಲ ಕರೆಕ್ಟಾಗಿ ಹಾಕಬೇಕು. ನಾಲ್ಕು ಸ್ಟೆಪ್ ಹಾಕಬೇಕು. ಇದು ಒಂದು, ಎರಡು, ಇದು ಮೂರು, ಇದು ನಾಲ್ಕು.
ಹಾಂ. ಹ್ಞೂ.
ಮತ್ತು ನೀಡಲ್ಲಿ ಏನಾದರೂ ಚೇಂಜ್ ಮಾಡಬೇಕಂದ್ರೆ ಸ್ಕ್ರೂ ಇದೆ ಮೇಡಮ್, ಇದನ್ನು ಲೂಸ್ ಮಾಡಿ.
ಹಾಂ.
ಇದರಲ್ಲಿ ರೌಂಡ್ ಇದೆ, ಮತ್ತು ಫ್ಲಾಟ್ ಇರುತ್ತೆ.
ಫ್ಲ್ಯಾಟ್ ಬರುತ್ತೆ. ಅದು ನೀವು 18 ನಂಬರ್ ಹೇಳಿದ್ರಲ್ಲ, ಅದು ಹಾಗೆ ಬರುತ್ತಾ?
ಹಾಂ, ಎಲ್ಲ ಇದೆ.
ಮತ್ತು ರೌಂಡ್ ಮುಂದೆ ಬರಬೇಕು, ಫ್ಲಾಟ್ ಹಿಂದಕ್ಕೆ ಹೋಗುತ್ತೆ. ಫುಲ್ ಡೆಡ್ ಎಂಡ್ ಮೇಲ್ಗಡೆ ಹೋದ್ಮೇಲೆ ಟೈಟ್ ಮಾಡಿ. ಹಾಂ.
ಹ್ಞೂ.
ಮತ್ತು ಇವಾಗ ನೀರಲ್ಲಿ ಲೈಟ್ ಮಾಡಿಕೊಂಡು ಆಟೋ ಥ್ರೆಡ್ ಗಡ್ಡನ್ನು ಡೌನ್ ಮಾಡಿ ಬ್ಯಾಕ್ ಸೈಡ್ ಟಚ್ ಮಾಡ್ಕೊಳ್ಳಿ. ಲೆಫ್ಟಿಂದ ರೈಟ್ ದಾರ ಕೊಟ್ಟರೆ ಮೇಡಮ್, ನೀರಲ್ಲಿ ದಾರ ಹಾಕ್ಬಿಡುತ್ತೆ.
ಹ್ಞೂ. ಹ್ಞೂ.
ಇಲ್ಲಿ ಬ್ಯಾಕ್ ಸೈಡ್ ಎಳ್ಕೋಬೇಕಷ್ಟೇ ಹಿಂದೆ. ಹಾಂ.
ಹ್ಞೂ.
ಮತ್ತು ಇದರಲ್ಲಿ ಒಂದು ರೌಂಡ್ ರೋಲ್ ಮಾಡಿ, ಬಾಬಿನ್ ಕೇಸಲ್ಲಿರೋ ದಾರ ಮೇಲೆ ಬರುತ್ತೆ.
ಹ್ಞೂ.
ಇಲ್ಲಿ ಥ್ರೆಡ್ ಕಟರ್ ಇದೆ, ಕಟ್ ಮಾಡ್ಕೋಬೋದು.
ಹಾಂ. ಹಾಂ.
ಮೇಡಮ್, ಇದು ಜಿಗ್ಜಾಗ್ ಮಾಡೋದು ಮೇಡಮ್.
ಯಾವುದ್ರಲ್ಲಿ?
ಇದು.
ಅದು ಸಿಕ್ಸ್.
ಹಾಂ,
ಹ್ಞೂ.
ಜಿಗ್ಜಾಗ್ ಮಾಡಬೇಕಂತಂದರೆ ಇದರಲ್ಲಿ ಸಿ ಮಾಡಿ, ಲೆಂತು 2 ಮಾಡಿ, ಜಿಗ್ಜಾಗ್ ಬರುತ್ತೆ.
ಸಿ. ಲೆಂತು 2 ಇರಬೇಕಾ ಯಾವಾಗಲೂ?
2, 3, 4 ಆಪ್ಷನ್ ಇದೆ.
ಹ್ಞೂ.
2 ಸ್ಟ್ಯಾಂಡರ್ಡ್ ಲೆಂತ್ ಇರುತ್ತೆ ಮೇಡಮ್.
ಹ್ಞೂ. ಹಾಂ.
ಫಸ್ಟು ನೀವೇನು ಮಾಡ್ತೀರಾ, ಸ್ಟಿಚ್ ಮಾಡ್ತೀರಾ ಈ ಥರ.
ಹಾಂ.
ಒಂದೇ ಒಂದು ಮೇಡಮ್, ಸ್ವಲ್ಪ ರಫ್ ಮಾಡಿ, ಈಗ ನೀಟಾಗಿ ಫಸ್ಟಿಂದ ಬರುತ್ತೆ.
ಹೌದಾ?
ಹಾಂ, ನೋಡಿ, ಕರೆಕ್ಟಾಗಿ ಬರ್ತಿದೆ ಮೇಡಮ್.
ಹಾಂ, ಬಂದಿದೆ. ಇದು ರಫ್ ಎಡ್ಜ್.
ರಫ್ ಮಾಡಿದ್ನಲ್ಲ, ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ದೊಡ್ಡದು ಬೇಕು ಅಂದರೆ 2 ಇದೆಯಲ್ಲ, ಬೇಕಾದ್ರೆ 3 ಮಾಡಿ ಬೇಕಾದ್ರೆ.
ಹ್ಞೂ. ಅಂದರೆ ಡಿಸ್ಟೆನ್ಸ್ ಬೇಕು ಅಂತ.
ದೂರ ಬರುತ್ತೆ.
ಹಾಂ.
ನೋಡಿ, ದೂರ ದೂರ ಬರ್ತೈತೆ.
ಹಾಂ.
ಇನ್ನು 4 ಬೇಕಾದ್ರೆ ಮಾಡಿ, ಇನ್ನೂ ದೊಡ್ಡದು ಬರುತ್ತೆ.
ಅಂದರೆ ನಾರ್ಮಲ್ ಮಾಡುವಂಥದ್ದು ಜಿಗ್ಜಾಗ್ ಎಷ್ಟು?
ಹಾಂ, ಹೌದು ಮೇಡಮ್, ಹೌದು.
ಅಲ್ಲ, ಎಷ್ಟು ನಂಬರಲ್ಲಿ ಮಾಡಬೇಕಾಗ?
2ನಲ್ಲಿ ಮಾಡಿದ್ರೆ ಸಾಕು, ಚೆನ್ನಾಗಿರುತ್ತೆ.
2ನಲ್ಲಿ ಮಾಡಿದ್ರೆ ಚೆನ್ನಾಗಿ.
ಇದು ಈಗ ನೀವು ಹೇಳಿ, ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ಈಗ ಮಾಡ್ತಾರೆ ಚೆನ್ನಾಗಿದೆಯಾ?
ಹ್ಞೂ, ಅದು ಇದು ಓಕೆ, ಅದು ತುಂಬ ದೂರ ಆಯಿತು.
ಅಂದರೆ ನಾವು 2 3 ಓಕೆ, ಸ್ಟಿಚಸ್ ಎಲ್ಲ ಬರ್ತದೆ.
ಹಾಂ.
ಹಾಗಾಗಿ ನೀವು ವೈರೆಲ್ಲ ಯೂಸ್ ಮಾಡ್ಬೋದು ಮೇಡಮ್.
ಹಾಂ.
ಇದು ಜಿಗ್ಜಾಗ್ ಕ್ಲಿಯರ್ ಆಯ್ತಲ್ಲ ಮೇಡಮ್?
ಹಾಂ, ಜಿಗ್ಜಾಗ್ ಆಯಿತು.
ಈಗ ಸ್ಯಾರಿ ಫಾಲ್ ಹಾಕೋದು ನೋಡಿ.
ಹಾಂ.
ಸ್ಯಾರಿ ಎಮ್ಮಿಂಗ್ ಮಾಡೋದು. ಎಮ್ಮಿಂಗ್ ಮಾಡಬೇಕಾದ್ರೆ E2 ಮಾಡಿ.
ಹಾಂ. ಇ ಇ ಮತ್ತು 2.
2. ಹಾಂ, ಅದು 2. ಇಲ್ಲಿ ನೋಡಿ, ಇದು ಫಾಲು, ಇದು ಸ್ಯಾರಿ.
ಹಾಂ.
ಇಲ್ಲಿ ನೀವು ಸ್ಟಿಚ್ ಮಾಡಿದ್ದೀರಾ ಮೇಡಮ್? ಇಲ್ಲಿ ಫಿನಿಶ್ ಆಗ್ಬಿಟ್ಟಿದೆ.
ಹಾಂ.
ಇಲ್ಲಿ ಎಮ್ಮಿಂಗ್ ಮಾಡ್ಕೊಂಡು ಹೋಗ್ಬೇಕು ಅಲ್ವಾ?
ಹಾಂ.
ಅದಕ್ಕೆ ನಾನು E2 ಮಾಡಿದ್ದೀನಿ.
E2.
ಹಾಂ,
ಹ್ಞೂ. ಹ್ಞೂ.
ಸರಿನಾ?
ಹ್ಞೂ, ಸರಿ ಸರಿ.
ಇಲ್ಲಿ ನೋಡಿ, ಫಾಲ್ ಮ್ಯಾಗಡೆ ಇದೆ, ಸ್ಯಾರಿ ಫೋಲ್ಡ್ ಮಾಡ್ತೀನಿ.
ಈ ರೀತಿ ಫೋಲ್ಡ್ ಆದಾಗ ಸ್ಯಾರಿ ಫೋಲ್ಡ್ ಆಗಲ್ವಾ ಅಲ್ಲಿ ಕೆಳಗೆ?
ಇಲ್ಲ, ಹಂಗಾಗೋದಿಲ್ಲ. ಅದನ್ನು ನೀವು ಹಂಗಾಗ್ದಂಗೆ ಇಟ್ಕೋಬೇಕು, ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕು. ಅದಕ್ಕೆ ನಿಮಗೆ ಬ್ಯಾಲೆನ್ಸ್ ಮಾಡೋಂಥದ್ದು ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಹೆಂಗೆ ಹಿಡ್ದಿದ್ರು ನಾವು ಲಾಸ್ಟಲ್ಲೂ ಹಂಗೆ ಹಿಡಿಬೇಕು.
ಹಾಂ. ಇದು ಲೈಟ್ ಏನು ಆಫ್ ಮಾಡೋಕ್ಕಾಗಲ್ವಾ ಅದು?
ಇಲ್ಲ, ಅದಕ್ಕೆ ಒಂದೇ ಕಲೆಕ್ಷನ್ ಕೊಟ್ಟಿದ್ದು, ಮೋಟ್ರಿಗೆ ಲೈಟಿಗೆ ಇರಬೇಕು. ಇಲ್ಲ ಬಲ್ಬ್ ರಿಮೂವ್ ಮಾಡಿ ಮಾಡಬೇಕು.
ಹೌದು. ಹಾಂ.
ರಿಮೂವ್ ಮಾಡಲಾ
ಬೇಡ ಬೇಡ, ಇರಲಿ.
ಮೇಡಮ್? ಈ ಥರ ಸ್ಟಾರ್ಟಿಂಗ್ ಹೆಂಗೆ ಹಿಡ್ದಿದ್ರು ಲಾಸ್ಟ್ವರೆಗೂ ಹಂಗೆ ಹಿಡಿಬೇಕು ಮೇಡಮ್.
ಹಾಂ.
ಕ್ರಾಸ್ ಮುಂದೆ ಇರಬೇಕು.
ಅಂದರೆ ಕೆಳಗಡೆ ಇರೋ ಕ್ಲಾತು ಸ್ವಲ್ಪ ಮುಂದೆ ಇರಬೇಕಾ? ಹಾಂ.
ಈಗ ನೋಡಿ, ನಾನು ಒಂದು ಕಡೆಗೆ ಸ್ಟಿಚ್ ಮಾಡಿಲ್ಲ, ಒಂದು ಕಡೆ ಸ್ಟಿಚ್ ಮಾಡಿದ್ದೀನಿ.
ಹಾಂ.
ಯಾಕೆಂದರೆ ನಾವು ಲೆಫ್ಟ್ ರೈಟ್ ಎಳ್ದಾಡ್ತೀವಲ್ಲ, ಅದಕ್ಕೆ.
ಹಾಂ.
ನೋಡಿ ಮೇಡಮ್, ಈ ಥರ ಸ್ಟಿಚ್ ಮಾಡಿದ್ದೀನಲ್ಲ, ನೀವು ಈ ಕಡೆ ಬನ್ನಿ.
ಹಾಂ.
ನೋಡಿ, ಇದು ಫೋಲ್ಡ್ ಆಗೋದು ಆಗಿದೆ ಅಂತ ಹೇಳಿದ್ರಲ್ಲ, ನೀವು ಹಂಗೆ ಹಿಡಿಬೇಕು.
ಓ, ಸ್ಯಾರಿ ಫೋಲ್ಡೇ ಆಗಿ. ಹ್ಞೂ. ಹೌದಾ?
ಹಾಂ, ನಾನು ಒಂದು ಕಡೆ ಸ್ಟಿಚ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ, ನೋಡಿದ್ರಾ?
ಹಾಂ, ಇಲ್ಲಿ. ಹಾಂ, ಸೈಡ್ಗೆ ಹೋಗಿದ್ದು ಅದು ಏಮಿಂಗ್ ಆಗಿಲ್ಲ.
ಸ್ಟ್ರೈಟಾಗಿ. ಹಾಂ, ನಿಮಗೆ ಸೇಮ್ ಕಲರ್ ದಾರ ಯೂಸ್ ಮಾಡಿ, ನೀಟಾಗಿರುತ್ತೆ.
ಹಾಂ.
ಚೆನ್ನಾಗಿದೆಯಲ್ಲ?
ಹಾಂ, ನೀಟಾಗಿ ಬಂದಿದೆ.
ಹಿಂಗೆ ಹಿಂಗೆ ಮಾಡಬೇಕು.
ಅಂದರೆ ಸ್ಯಾರಿ ಫಾಲ್ಸ್ ಮಾತ್ರ ಇದು ಆಗುತ್ತೆ.
ಹಾಂ, ಹೌದು ಮೇಡಮ್. ಈಗ ಸ್ಯಾರಿ ಫಾಲ್ ಗೊತ್ತಾಯ್ತಲ್ಲ ಮೇಡಮ್? ಈಗ ನೀವು ತೊಗೊಬಂದಿದ್ದಾರಲ್ಲ ಈ ಫೋಟೋ, ಇದು ಬಂದು ಹಾಂ, ಓವರ್ ಹೆಡ್ದು ಅಂದರೆ ಇದರಲ್ಲೇ ಬರುತ್ತೆ, ಅದರಲ್ಲೂ ಬರುತ್ತೆ.
ಹಾಂ, ಸ್ಯಾರಿ ಫಾಲ್. ಹಾಂ, ಓವರ್ಲಾಕ್ ಫೋಟೋ. ಇದರಲ್ಲೂ ಆಗುತ್ತಾ, ನಾರ್ಮಲಲ್ಲೂ?
ಅದರಲ್ಲೂ ನಾರ್ಮಲಲ್ಲೂ ಆಗುತ್ತೆ, ಅದರಲ್ಲೂ ಆಗುತ್ತೆ. ನೋಡಿ, ತೋರಿಸ್ತೀನಿ. ನಾವು ಇದಕ್ಕೆ ಸಿ ಮಾಡಿರಬೇಕು ಮೇಡಮ್. ಲೆಂತು 1.5 ಮಾಡಿ.
ಸಿ ಎಲ್ ಸಿ.
ಹಾಂ, ಬರ್ತಿದ್ಯಾ?
ಹಾಂ.
ಜಿಗ್ ಜಾಗ್ ಬರ್ತದೆ ಅಷ್ಟೇ, ಓವರ್ಲಾಕ್ ಬರಲ್ಲ.
ಇಷ್ಟೇನಾ?
ಅಷ್ಟೇ.
ಇದನ್ನೇ ಓವರ್ಲಾಕ್ ಥರ ಮಾಡ್ಕೊಳ್ಬೇಕಾಗತ್ತೆ.
ಮಾಡ್ಕೋಬೇಕು ಅಷ್ಟೇ. ಈ ಫುಟ್ ತೆಗೆದ್ಬಿಟ್ಟು ಈಗ ಗೊತ್ತಾಯ್ತಲ್ಲ, ಮತ್ತೆ ಈ ಫುಟಲ್ಲೇ ಬರುತ್ತೆ ಅದು ಸ್ಟಿಚ್.
ಹಾಂ. ಹ್ಞೂ, ಆ ಫುಟ್ಟಲ್ಲೂ ಆಗುತ್ತೆ. ಅಂದರೆ ಇದು ಸ್ವಲ್ಪ ದೊಡ್ಡದಾಗಿ ಬರ್ತಿದೆ, ಇದು ಸ್ವಲ್ಪ ಚಿಕ್ಕದಾಗಿ ಬರ್ತಿದೆ.
ಲೆಂತ್ ದೊಡ್ಡದು ಚಿಕ್ಕ ಬೇಕಾದ್ರೆ ಮಾಡ್ಕೋಬೋದು ಇಲ್ಲಿ.
ಹಾಂ ಹಾಂ.
ನಾವಿಲ್ಲಿ ಹೆಂಗೆ ಹಿಡಿತೀವಿ ಹಂಗೆ.
ಹ್ಞೂ, ಹಾಂ, ಗೊತ್ತಾಗ್ತದೆ.
ನೆಕ್ಸ್ಟ್ ಇದು ಬಟನ್ ಹಾಕೋದು, ಬಟನ್ ಹೋಲ್ ಮಾಡೋದು.
ಹ್ಞೂ.
ಬಟನ್ ಹಾಕಬೇಕು ಅಂತ ಹೋಲ್ ಮಾಡಬೇಕು ಅಂದ್ರೆ ನೋಡಿ, ಇಲ್ಲಿ 1 2 3 4 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಇಲ್ಲಿ ದೊಡ್ಡದಾಗಿ ಕೊಟ್ಟಿದ್ದಾರೆ.
ಇಲ್ಲಿ ಅಲ್ಲಿ. ಹಾಂ.
ಈ ಥರ ಡಿಸ್ಪ್ಲೇ ಮೇಲೆ ಐತೆ ನೋಡಿ. ಒಂದು ಟೈಟ್ ಬರುತ್ತೆ,
ಹಾಂ.
ಮತ್ತೆ ಎರಡು ಲಾಕ್ ಆಗುತ್ತೆ.
ಅಂದರೆ ಕ್ರಾಸ್ಗೆ.
ಕ್ರಾಸ್ ಫಸ್ಟು ಸ್ಟ್ರೈಟ್ ಬಂತು, ಸೆಕೆಂಡ್ ಕ್ರಾಸ್ ಆಯ್ತಲ್ವಾ ಮೇಡಮ್? 3 ಮತ್ತೆ ಬ್ಯಾಕ್ ಹೋಗುತ್ತೆ.
ಹಾಂ.
ಆಯ್ತಾ? ಮತ್ತೆ 4 ಮಾಡಿ.
ಮತ್ತೆ
ಅಂದರೆ ಬಟನ್ ಸೈಜು ನೀವು ಮಾರ್ಕ್ ಮಾಡ್ಕೋಬೇಕು ಯಾವ ಸೈಜ್ ಬೇಕು ಅಂತ. ನಾನು ಸುಮ್ಮನೆ ಡೆಮೋ ತೋರಿಸಿದ್ದೀನ.
ಹಾಂ. ಹಾಂ.
ಈಗ ಈ ಥರ ಆಯ್ತಲ್ಲ, ಇದು ಕಟ್ ಮಾಡೋರಿಗೆ.
ಹಾಂ.
ನೆಕ್ಸ್ಟ್ ಬಟನ್
ಬಟನ್ ಹಾಕೋದು ಇದರಲ್ಲ ಇದರಲ್ಲೇ ಹಾಕೋದಾ?
ಅಲ್ವಾ? ಬಟನ್ ಅದಕ್ಕೆ ಹಾಕೋಣ, ಇದಕ್ಕೆ ಹಾಕ್ಬೇಕಾ?
ಹಾಕಿ, ಇದರಲ್ಲೇ ಪರವಾಗಿಲ್ಲ, ಅದನ್ನೇ ಹಾಕೊಂತೆ.
ಮೇಡಮ್ ನೋಡಿ, ಈ ಥರ ಬಟನ್ ಇರುತ್ತೆ, ಇದರಲ್ಲೇ ಹಾಕೋಂಥದ್ದು. ಬಿ ಮಾಡ್ಕೊಳ್ಳಿ, ಬಿ ಮಾಡಿ, ಲೆಂತ್ 0 ಮಾಡಿ.
ಅಂದರೆ ಇಲ್ಲಿ ಸೆಟ್ಟಿಂಗ್ಸ್ ಏನು ಚೇಂಜ್ ಮಾಡಬೇಕು? B0
ಹಾಂ, ಫಸ್ಟ್ ಮೊದಲನೇ ಹೊಲ್ಗೆ ನೀಡಲ್ ಡೌನ್ ಮಾಡಿ ಮೇಡಮ್, ಈ ಥರ ಫಸ್ಟ್ ಹೋಲ್.
ಅಂದರೆ
ಓಕೆನಾ?
ಹಾಂ, ಒಂದು ಹೋಲ್ಗೆ. ಹಾಂ
ಹಾಂ, ನೀಡಲ್ ನೋಡಿ ಒಂದೇ ಹೋಲ್ಗೆ ಹೋಗ್ತಾ ಇರೋದು, ಬೇರೆ ಹೋಲ್ಗೆ ಹೋಗ್ತಾ ಇಲ್ಲ.
ಹಾಂ.
ಬಿ ಸಿ ಮಧ್ಯೆ ಮಾಡಿ.
ಇದರಲ್ಲಿ BC ಮಧ್ಯೆ ಇರಬೇಕಾ?
ಮಾಡಿ ಮಾಡಿ ಮಾಡಿ. ಹಾಂ, ಮಾಡಿರೋದು ಕರೆಕ್ಟಾಗಿದೆ ಅಂತ ಇನ್ನೊಂದ್ಸಲ ಚೆಕ್ ಮಾಡಿ ನೋಡಿ.
ಹ್ಞೂ, ಸಾಕಾ?
ಫಸ್ಟ್ ಹೋಗಿ ಟಚ್ ಆಗ್ತಿದೆಯಾ?
ಹಾಂ ಹಾಂ.
ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ.
ಆವಾಗ ಜಾಸ್ತಿ ಮಾಡ್ಕೊಳ್ಳೋದಾ?
ಹಾಂ, ಇನ್ನೊಂದು ಸ್ವಲ್ಪ. ಎರಡು ಹೋಲ್ ಫಿನಿಶ್ ಆಯ್ತಲ್ವ ಮೇಡಮ್? ಇನ್ನೂ ಎರಡು ಹೋಲ್ ಇರುತ್ತೆ.
ಹಾಂ
ಹೈಟ್ ಮಾಡಿ ಮತ್ತೆ ಇನ್ನೊಂದಲ್ಲಿ ನೀಡಲ್ ಡೌನ್ ಮಾಡಿದ್ದೀನಿ.
ಹಾಂ.
ಸೆಕೆಂಡ್ ಹೋಲ್ಗೆ ನೋಡಿ ಅದೇ ಹೋಗುತ್ತೆ.
ಅಂದರೆ ಇದರಲ್ಲಿ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ.
ಹಾಂ, ಕೈನ ಚೆಕ್ ಮಾಡ್ಕೊಂಡು ಮಾಡಬೇಕು. ನಾವು ಡೈರೆಕ್ಟ್ ಹಾಗೆ ಮಾಡಕ್ಕೆ ಹೋದರೆ ಕ್ರಾಸ್
ಹಾಂ. ಅದು ಅಷ್ಟು ದಪ್ಪ ಬಟನ್ ಇರುತ್ತಲ್ಲ, ಏನು ತೊಂದರೆ ಆಗಲ್ವಾ?
ಏನೂ ಆಗಲ್ಲ.
ಹೌದಾ?
ನೀವು ಇದರಲ್ಲಿ ಜೀನ್ಸ್ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೋದು ಮಿಷಿನಲ್ಲಿ.
ಅಂದರೆ
ಡಬಲ್ ಫೋಲ್ಡ್, ಇದು ಸಿಂಗ್ ಜೀನ್ಸ್ ಅಲ್ವಾ, ಇದನ್ನ ಎರಡು ಫೋಲ್ಡ್ ಮಾಡ್ಬಿಟ್ಟು ಸ್ಟಿಚ್ ಮಾಡ್ಬೋದು.
ಹಾಂ, ಹೌದಾ?
ಹಾಂ, ಏನಕ್ಕೆ ಅಂದರೆ ಇದೆಲ್ಲ ನೀವು ನೀಡಲ್ ಹಾಕೋಬೇಕು.
ಅಂದರೆ 18 ನಂಬರ್ ನೀಡಲ್ ಹಾಕೊಂಡು ಮಾಡೋದು.
ಹೌದು ಮೇಡಮ್,
ಹಾಂ
ಇದೆಲ್ಲ ಫುಲ್ ಮೆಟಲ್ ಬಾಡಿ ಮೇಡಮ್. ಇದು ಔಟ್ ಸೈಡ್ ಮಾತ್ರ ಫೈಬರ್ ಇರುತ್ತೆ ಅಷ್ಟೇ.
ಹಾಂ.
ಹೆಂಗೆ ರಫ್ ಅಂಡ್ ಟಫ್ ಆಗಿ ಬೇಕಾದ್ರೆ ಯೂಸ್ ಮಾಡ್ಬೋದು.
ಈಗ ನಾರ್ಮಲ್ ಮಿಷಿನ್ಗೆ ಹೋಲ್ಸಿದ್ರೆ ಬೆಸ್ಟ್ ಇದೆ ಅದು.
ಮನೆ ಯೂಸ್ಗೆ ಸೆಮಿ ಕಮರ್ಷಿಯಲ್ ಥರ, ಅಂದರೆ ಇದು ಡೈಲಿ ಬಿಸ್ನೆಸ್ ಪರ್ಪಸ್ ಥರ ಯೂಸ್ ಮಾಡೋಕ್ಕಾಗಲ್ಲ.
ಯೂಸ್ ಮಾಡೋಕ್ಕಾಗಲ್ಲ, ಅದೇ.
ಒಂದು ಡೈಲಿ ಒಂದು 20 ಸಾರಿ ಜಿಗ್ಜಾಗ್ ಮಾಡ್ಬಿಟ್ಟು ಒಂದು ಎರಡು ಬ್ಲೌಸ್ ಕೊಡ್ಬೋದು.
ಹಾಂ, ಅಷ್ಟೊಂದು ಮಾಡೋದೇ ಇಲ್ಲ ನಾವು.
ಅಲ್ಲ, ಅದು ಅಂದರೆ ಇದ್ರಲ್ಲಿ ಅಷ್ಟು ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಅಂದರೆ ನಾವು ಅವಾಗ ಬೇರೆ ಮಿಷಿನ್ ಹೇಳ್ತೀವಿ
ಹಾಂ
ಮೇಡಮ್. ಇದು ಜಿಪ್ಪಲ್ಲಿ ಅದಕ್ಕೆ
ಹಾಂ, ಜಿಪ್ತದು. ಅದಕ್ಕೆ ನಾರ್ಮಲ್ ಹೊಲ್ಗೆನೇ ಇಟ್ಕೊಳ್ಳೋದಾ?
ನಾರ್ಮಲ್ ಹೊಲಿಗೆನೆ ಅದು. ಕಾರ್ನರ್ ಇಟ್ಕೊಳ್ಳಿ ಮೇಡಮ್.
ಕಾರ್ನರಾ? ಹ್ಞೂ.
ಹಾಂ.
ನೋಡಿ, ಇದು ಬೇರೆ ಮೆಷಿನಲ್ಲಿ ಆದರೆ ನಿಮ್ಗೆ ಈ ಥರ ಸ್ಪೇಸ್ ಬಿಟ್ಟು ಹೊಲಿರ್ತಾರೆ, ಕರೆಕ್ಟ್ ಅಲ್ಲ ಮೇಡಮ್?
ಹಾಂ.
ನೀವು ಇಷ್ಟು ಹತ್ರದಿಂದ ಹೊಲ್ಕೊಂಡು ಹೋಗ್ಬೋದು.
ಹೌದಾ? ನೀಡಲ್ನ ಯಾವಾಗಲೂ ಆ ಥರ ಡೌನ್ ಮಾಡಿ ಇಟ್ಕೋಬೇಕಾ ಫಸ್ಟು?
ಹಾಂ, ಇಲ್ಲ ಇಲ್ಲ, ಅದು ನಾನು ಸೈಡ್ ಇದಿತ್ತಲ್ಲ ಚೆಕ್ ಮಾಡ್ಕೊಂಡೆ ಕರೆಕ್ಟಾಗಿದೆಯಾ ಅಂತ.
ಹ್ಞೂ. ಹಾಂ, ಅದು ಬೇರೆ ಥರ ಸ್ಟಿಚಿಂಗ್ ಇತ್ತಲ್ಲ ಅದಕ್ಕೆ.
ಹಾಂ, ಇಲ್ಲಾಂದರೆ ನಾವು ಏನು ಮಾಡಿರ್ತೀವಿ ಅಂದರೆ ಇದು ಮರ್ತ್ಕೊಬಿಟ್ಟಿರ್ತೀವಿ.
ಹಾಂ, ಸೆಲೆಕ್ಟ್ ಮಾಡಿ.
ಈಗ ಏನು ಮಾಡೋದು ಬಿಟ್ಟು ಬೇರೆ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಿ.
ಹ್ಞೂ.
ಇವಾಗ ಸುಮ್ಮನೆ ಚೆಕ್ ಮಾಡಿ, ಸ್ಲೋ ಮಾಡಿ, ಇದು ವೀಲು ಸ್ಲೋ ಸ್ಲೋ ಹೊಡೆದೋಗುತ್ತೆ ಬನ್ನಿ.
ಅದು ಹಿಂಗೆ ಹಿಂಗೆ ಜಿಗ್ಜಾಗ್ ಆಗುತ್ತೆ. ಏನು ಸ್ಲೋ
ನೀಡಲ್ಲ ಬೀಳ್ತದೆ, ಬೆಂಡ್ ಆಗ್ತಿದೆಯಾ?
ಬೆಂಡ್ ಆಗ್ತಿದೆಯಾ ಅದು?
ಅಲ್ಲ, ಇಲ್ಲಿ ನೋಡಿ ನೋಡಿ ನೋಡಿ, ನೀಡಲ್ ಬೆಂಡ್ ಆಗ್ತಿದೆ.
ಹಾಂ ಹಾಂ, ಸ್ಟ್ರೈಟ್ ಸ್ಟಿಚಿಂಗ್ ಅಂದರೆ ಏನೇ?
ಅದಕ್ಕೆ ಏನೆಲ್ಲ ಮಾಡಬೇಕು, ಈ ಎಲ್ಲ ಮಾಡ್ಬೋದು. ಹಾಂ, ಏನೆಲ್ಲ ಮಾಡಬೇಕು ಈ ಜಿಪ್ಪಿಗೆ ಮಾತ್ರ.
ಹಾಂ
ಬೇರೆ ಪ್ಯಾಟರ್ನ್ ಯೂಸ್ ಮಾಡಿಬಿಟ್ರೆ ನೀಡಲ್ ಹೊಡೆದೋಗುತ್ತೆ.
ಹಾಂ ಹಾಂ. ಅದು ನೀಡಲ್ ಡ್ಯಾಮೇಜ್ ಆಗೋದ್ರಿಂದ ಏನಾದರೂ ಆಗುತ್ತಾ?
ನೀಡಲ್ ಡ್ಯಾಮೇಜ್ ಆದರೆ ಜಂಪ್ ಆಗೋದು, ಇಲ್ಲಿ ನೋಡಿ ಇಲ್ಲಿ ಆಗಿದೆಯಲ್ಲ ಜಂಪು, ಹಂಗೆ ಜಂಪ್ ಆಗೋದು, ಥ್ರೆಡ್ ಕಟ್ ಆಗೋದು, ಹಿಂಗೆಲ್ಲ ಆಗ್ತಿರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ನೀಡಲ್ ಲೈಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಬೇಕು. ಮೇಡಮ್, ಇದೆಲ್ಲ ಕ್ಲಿಯರ್ ಆಯ್ತಲ್ಲ ಮೇಡಮ್?
ಹಾಂ
ಇದಕ್ಕೆ ಇದು ಬಂದು ಪೈಪಿಂಗ್ ಫುಟ್ ತೊಗೊಂಡ್ಬಂದಿದ್ದೀರಾ ನೀವು?
ಹಾಂ, ಅದನ್ನು ಒಂದು ಹೇಳ್ಕೊಟ್ಬಿಡಿ. ಅದು ಬೇಕಾ ಥ್ರೆಡ್ಡು?
ನಾ ಥ್ರೆಡ್ ಕೊಡಿ ಮೇಡಮ್.
Piping thread. ನಾವು ಪೈಪಿಂಗ್ ಬೇಕಿದ್ರೆ ಇದರಲ್ಲೂ ಈ ನೀಡಲ್ಲ ಇದರಲ್ಲೂ ಮಾಡ್ಬೋದಲ್ಲ?
ಹ್ಞೂ, ಫಿನಿಶಿಂಗ್ ಬೇಕಂದರೆ ಪೈಪಿಂಗ್ ಫುಟ್ಟಲ್ಲಿ ಚೆನ್ನಾಗಿ ಬರುತ್ತೆ.
ಹೌದಾ?
ಇದು ಟ್ರೈ ಮಾಡ್ತೀನಿ. ಇದು
ಇದು ಪೈಪಿಂಗ್.
ಇದರಲ್ಲಿ ಎರಡು ಸೈಡ್ ಒಂದಿರುತ್ತೆ, ರೈಟು ಇದೆ, ಲೆಫ್ಟು ಇದೆ.
ಹಾಂ, ಅದೇ ಇಲ್ಲೂ ಇದೆ, ಆ ಸೈಡು ಇದೆ ಅಲ್ಲ?
ಹಾಂ
ಹ್ಞೂ. ನಾವು ಯಾವ ಸೈಡ್ ಬೇಕಿದ್ರೂ ಅದನ್ನು ಫಿಕ್ಸ್ ಮಾಡ್ಕೋಬೋದಾ?
ಹಾಂ ಹಾಂ ಹೌದು, ಹಾಂ ಹೌದು ಮೇಡಮ್.
ಅಂದರೆ ಥ್ರೆಡ್ಡನ್ನ ಆ ಹೋಲಲ್ಲಿ ಇಟ್ಕೋಬೇಕು.
ಹಿಂಗಿರುತ್ತನಾ?
ಹ್ಞೂ
ಈ ಥರ ಹೊಂದಿದ್ದೀರಾ. ಮತ್ತು ಇದು ಬ್ಲೌಸ್ ಪೀಸು.
ಹ್ಞೂ.
ಫಸ್ಟ್ ನಾನು ರೈಟಲ್ಲಿ ಹೊಲಿದಿದ್ದೀನಿ ಅಲ್ಲ ಮೇಡಮ್?
ಹಾಂ,
ಈಗ ನಾನು ಬ್ಲೌಸಿಗೆ ಜಾಯಿಂಟ್ ಮಾಡ್ತಿರೋದ್ರಿಂದ ಲೆಫ್ಟ್ ಹೊಲೀರಿ.
ಹೌದಾ? ಆ ರೀತಿ.
ಹ್ಞೂ, ಇವಾಗ ಈ ಸೈಡ್ ಈ ಕಡೆ ಹೋಲಿದೆಯಲ್ಲ,
ಆ ಸೈಡಲ್ಲಿ ಇಟ್ಕೊಂಡು. ಹ್ಞೂ. ನಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಆ ಸೈಡ್ ಇಟ್ಟು ಹೊಲಿಬೋದಲ್ಲ?
ಹಾಂ, ಈ ಥರ ಹಿಂಗೆ ಹೊಲ್ಕೊಂಡಿದ್ದೀರಲ್ಲ ಮೇಡಮ್, ಹೊಲಿದ್ಮೇಲೆ ಕಟ್ ಮಾಡಿ ಲಾಸ್ಟಿಗೆ ಫಿನಿಶಿಂಗ್ ಈ ಥರ ಮಾಡಿ ಮೇಡಮ್.
ಹ್ಞೂ ಹ್ಞೂ.
ಈಗ ನಿಮಗೆ ಎಲ್ಲ ಗೊತ್ತಾಗಿದೆ, ಇದು ಫೋಟೋ, ನಾರ್ಮಲ್ ಫೋಟೋ, ಇದು ಸ್ಟಿಚ್ ರಿಮೂವರು.
ಹಾಂ.
ಡ್ರೆಸ್ ಎಲ್ಲ ಹೊಲಿತೀರಾ
ಹ್ಞೂ, ಸ್ಟಿಚ್ ಮಾಡ್ತೀವಿ.
ಮೇಡಮ್? ಇಲ್ಲಿ ABCD ಕೊಟ್ಟಿದ್ದೀವಿ
ಹಾಂ
ನೋಡಿ. ಏನಲ್ಲಿ ಇದು ರಫ್ ಮಾಡೋದಕ್ಕೆ ಬೇರೆ ಯಾವ್ದು ಬೇಕು ಮೇಡಮ್?
ಹಾಂ, ಅದು ಗೊತ್ತು. ಇದು ರೆಡ್ ಕಲರ್ ಇದೆಯಲ್ಲ, ಇದೇನಿದು?
ಇದೆಲ್ಲ ಟ್ರೈ ಮಾಡಿದ್ದೀರಾ?
ಹಾಂ, ಅದೆಲ್ಲ ನಾರ್ಮಲ್ ಗೊತ್ತಲ್ಲ.
ನನ್ಗೆ ಗೊತ್ತಾಗಿಲ್ಲ ಅಂದರೆ ಕೇಳಿ, ಇನ್ನೊಂದ್ಸಲ ಹೇಳ್ತೀನಿ.
ಅಲ್ಲ, ಇದು ನಿನ್ನೇನು ಸಿ ಇದಕ್ಕೆ ಅದೇ ಜಿಗ್ಜಾಗ್ ಅದಕ್ಕೆ ಬರುತ್ತೆ ಅಷ್ಟೇ.
ಈ ಸಿ ಮಾಡಿದ್ರೆ ಸಿನಲ್ಲಿ ಇರೋದು ಬರುತ್ತೆ. ಹೌದು, ಲೆಂತು ದೂರ ಹತ್ರ ಬೇಕಂದ್ರೆ ಮಾಡಿ.
ಹಾಂ, ಅಷ್ಟೇ.
ಇಷ್ಟೇ ಇದೆಲ್ಲ ABCD G ತನಕ.
ಹ್ಞೂ.
ಈಗ ನೀವು ತಳಗಡೆದು ಮಾತ್ರ ಕೇಳಿದ್ರಲ್ಲ ಮೇಡಮ್, ಇದಕ್ಕೇನು ಹೇಳಿದ್ದೀನಿ, 1 to 4 length ಇದೆ ಅಂತ ಹೇಳಿದ್ದೀನಿ.
ಹಾಂ, ರೆಡ್.
ತಳಗಡೆ ಯಾವ ಕಲರ್ ಇದೆ ಮೇಡಮ್?
ಹಾಂ, ಅಂದರೆ ಇದು ಏನು ಯೂಸ್ ಮಾಡ್ಕೊಳ್ಳೋದು ಇದೆಲ್ಲ ಅಂತ?
ರೆಡ್ ಮಾಡಿದ್ದೀನಿ. ರೆಡ್ಡಲ್ಲಿ ಯಾವ ಬಂದಿದೆ ಮೇಡಮ್? ಸುಮ್ ಕ್ರಿಯೇಟಿವಿಟಿ ಡಿಸೈನ್.
ಹಾಂ, ಆ ಥರನಾ?
ಹಾಂ, ಈಗ ಏನಾದರೂ ಒಂದು ನೀವು ಸುಮ್ಮನೆ ಸ್ಟ್ರೈಟಾಗಿ ಹೋಗಿ ಹಾಕ್ತಾರೆ, ಏನಾದರೂ ಒಂದು ಡಿಸೈನ್ ಮಾಡ್ಕೋಬೋದು, ಏನಾದ್ರು ಡಿಸೈನ್ ಪ್ಯಾಟರ್ನ್ ಏನಾದರೂ ಮಾಡ್ಕೋಬೋದು.
ಹಾಂ, ನಾವು ಇದಕ್ಕೆ ಯಾವುದೇ ಬೇರೆ ಥ್ರೆಡ್ ಯೂಸ್ ಮಾಡೋ ಹಂಗಿಲ್ವಾ?
ಸಿಲ್ಕ್ ಥ್ರೆಡ್ ಎಲ್ಲ ಯೂಸ್ ಮಾಡ್ಬೋದು.
ಸಿಲ್ಕ್ ಥ್ರೆಡ್ ಯೂಸ್ ಮಾಡ್ಬೋದಾ?
ಹಾಂ, ಸಿಲ್ಕ್ ಥ್ರೆಡ್ ಯೂಸ್ ಮಾಡ್ಬೋದು.
ಅಂದರೆ ವರ್ಕ್ ಮಾಡ್ಕೊಳ್ಳೋ ಥರದಕ್ಕೆ ಯಾವುದಕ್ಕಾದ್ರೂ?
ಹಾಂ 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 ಹೌದು ಹೌದು. ನೆಕ್ಸ್ಟ್ ಈ ಮಾಡಿ ಈ
ಹ್ಞೂ.
ಇಲ್ಲ ಇದರಲ್ಲಿ ಡಿಸೈನ್
ಅಂದರೆ ಸಿಲ್ಕ್ ಥ್ರೆಡ್ನು ಸೇಮು, ಜಸ್ಟ್ ಒಂದು ಲೇಯರ್ ಮಾತ್ರ ಹಾಕಬೇಕಾ?
ಇದೇ ಸೇಮ್ ಇದೇ ಸಿಲ್ಕ್ ಥ್ರೆಡ್ ಅಂತ ಯೂಸ್ ಮಾಡಿ. ಈ ಥ್ರೆಡ್ ಫೋರಲ್ಲಿ ಇದೆಯಲ್ಲ, ಇಲ್ಲಿ ನೋಡಿ ಫೋರಲ್ಲಿ ಇದೆಯಲ್ಲ, ಒಂದು ಇಕ್ಕೊಳ್ಳಿ ಅಷ್ಟೇ.
ಹಾಂ, ಒಂದು ಇಟ್ಕೊಂಡ್ರೆ ಏನಾಗುತ್ತೆ ಅಂತದು?
ಇವಾಗ ಇದೇ ಸ್ಟ್ರೆಂತು ಸಿಲ್ಕ್ ಥ್ರೆಡ್ ಇಲ್ಲ, ಕಟ್ ಆಗುತ್ತೆ.
ಹಾಂ, ಕಟ್ಟಾಗ್ಬಿಡುತ್ತೆ.
ಇದು ಟೈಟ್, ಇದಕ್ಕೆ ಏನು ಬೇಕು ಫಿನಿಶಿಂಗಿಗೆ ಅದಕ್ಕೆ ಮಾತ್ರ ಇದೆ ಇದು ಟೈಟು, ಓಕೆನಾ?
ಹಾಂ, ಇದು ಫಿನಿಶಿಂಗ್ಗೆ ಟೈಟು 4 ಇರಬೇಕು.
ಫೋರೇ ಇರುತ್ತೆ. ಅದಕ್ಕೇನಿದ್ರೆ ಆ ಥ್ರೆಡ್ ಟೆನ್ಷನ್ ಇದ್ರಷ್ಟು ಸ್ಟ್ರೆಂತ್ ಇರೋದಿಲ್ಲ, ಹಂಗಾಗಿ ಅದು ಕಟ್ ಆಗ್ಬಿಡುತ್ತೆ ಅವಾಗ ಅವಾಗ ಕಟ್.
ಹಾಂ
ಅದಕ್ಕೆ ಇದು ಕಡಿಮೆ ಮಾಡ್ಕೋಬೇಕು ಇದಕ್ಕೆ.
ಹಾಂ, ಒನ್ಗೆ ನಿಲ್ಲಿಸ್ಬೇಕು.
ಒನ್ಗೆ ನಿಲ್ಸ್ಕೋಬೇಕು.
ಆಮೇಲೆ ಅದು ಥಿಕ್ನೆಸ್ ಸಿಲ್ಕ್ ಥ್ರೆಡ್ ಸಣ್ಣ ಬರುತ್ತಲ್ವಾ, ಅದು ಡಿಸೈನ್ ಚೆನ್ನಾಗಿ ಕಾಣಿಸುತ್ತಾ ಅಲ್ಲಿ?
ಹಾಂ, ಕಾಣಿಸ್ತದೆ.
ಇಲ್ಲ ಡಬಲ್ ಹಾಕೋಬೋದಾ ಬೇಕಿದ್ರೆ? ಇಲ್ಲಿ ಹಾಕ್ಬೋದಾ?
ಡಬಲ್ ಬೇಕಾದ್ರೆ ಹಾಕೋಬೋದು, ಬೇಕಾದ್ರೆ ಡಬಲ್ ನೀಡಲ್ ಡಬಲ್ ಥ್ರೆಡ್ ಹಾಕ್ಬಿಟ್ಟು ಒಂದೇ ನೀಡಲ್ ಹಾಕ್ಬಿಟ್ಟು ಮಾಡ್ಬೋದು.
ಮಾಡ್ಬೋದಾ?
ಇಲ್ಲಿ ಒಂದು ಥ್ರೆಡ್ ಹಾಕ್ಬಿಡಿ, ಒಂದೇ ನೀಡಲ್ಗೆ ಸೇಮ್ ಕಲರ್ ಹಾಕಿ ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ.
ಹಾಂ ಹಾಂ, ಬಾಬಿನಾಗೂ ಬೇಕಿದ್ರೆ ನಾವು 2 ರೌಂಡ್ ಆ ಥರ ಬೇಕಿದ್ರೆ ಅದನ್ನು ಸುತ್ಕೊಳ್ಬೋದಾ?
ಬಾಬಿನ್ಗೆ ನೀವು ಯಾವುದೋ ಒಂದೇ ಕಲರ್ ಹಾಕಿ, ಎರಡು ಹಾಕಿ, ಅದೇನು ಅದು ತಳಗಡೆ ಇರೋದು ತಳಗಡೆಗೆ ಇರ್ತದೆ, ಅದು ಮೇಲ್ಗಡೆಗೆ ಬರಲ್ಲ.
ಹಾಂ, ಅಂದರೆ ಕೆಳಗಡೆ ಬರೋದು ಅದು ಯಾವುದು ಕಲರ್ ಮ್ಯಾಚ್ ಆಗಲ್ಲ.
ಅದು ನಿಮ್ಗೆ ಇಲ್ಲಿ ಮೇಲೆ ಏನು ಹಾಕಿರುತ್ತೆ ಅದು ಮಾತ್ರ ಮೇಲ್ಗಡೆ ಇರುತ್ತೆ.
ಹಾಂ, ಹ್ಞೂ, ಸರಿ ಸರಿ, ಆಯಿತು.
ಬೇರೆ ಏನಾದ್ರು ಡೌಟ್ ಇದ್ದರೆ ಕೇಳಿ.
ಬೇರೆ ಇನ್ಯಾವುದಾದ್ರು ಫುಟ್ ಇದೆಯಲ್ಲ ತೋರಿಸಿ ನಿಮ್ಮ ಹತ್ರ ನೋಡೋಣ. ಅಥವಾ ಕುಡೀರಿ, ಪರವಾಗಿ ಬಾಕ್ಸಲ್ಲಿ ಬರುತ್ತಾ?
ನಮ್ಮ ಹತ್ರ ಇವೆಲ್ಲ ಇದೆ. ಹಾಂ ನೋಡಿ, ಇದು ಟೆಕ್ಕಿಂಗ್ ಮಾಡೋದಕ್ಕೆ, ಇದು ಸ್ಕಿನ್ನರ್ ಹೊಲಿಯೋದಕ್ಕೆ, ಇದು ಮತ್ತು ಚಮ್ಕಿ ಲೇಸ್ ಹಾಕೋದಕ್ಕೆ, ಅದೇ ಸ್ಟ್ರೈಟಾಗಿ ಹೊಲಿಗೆ ಹಾಕೋದು ಅಂತ ಹೇಳಿದ್ನಲ್ಲ, ಕರಾಸ ಹೊಲಿಗೆ.
ಏನು ಕಿನಾರಿ? ಹಾಂ ಹಾಂ ಹಾಂ, ಅದು ಅವಶ್ಯಕತೆ ಇಲ್ಲ.
ಮತ್ತು ಇದು ಗ್ಯಾದ್ರಿಗೆ ಇಲ್ಲಿ ನೋಡಿದ್ರಲ್ಲ ಈ ಥರ.
ಹಾಂ, ಹ್ಞೂ, ಹಾಂ ಹಾಂ.
ಇದಕ್ಕೆ ಇದು ಇನ್ನೊಂದು ದೊಡ್ಡದು ಹೇಳಿದ್ರಲ್ಲ ನೀವು,
ಇದೇನು ಮಾಡೋದಿದೆ ಹೇಳಿದ್ದು ನೀವು?
ಅದು ಮತ್ತೆ ಚಮ್ಕಿ ಮತ್ತು ಲೇಸ್ ಅಟ್ಯಾಚ್ ಮಾಡೋದು ಇದು ಮೇಡಮ್. ಅದು ನೀವು ನೋಡಿದ್ರಲ್ಲ 3200 ಅಂತ ಹೇಳಿದ್ನಲ್ಲ.
ಓ, ಇದು. ಹಾಂ, ಅಂದರೆ ನಾವು ಏನು ಬೇಕೋ ಅದನ್ನು ಸೆಟ್ ಮಾಡಿ ನಿಲ್ಸಿದ್ರೆ ಇದೇನೇ.
ಹಾಂ, ಅದರಲ್ಲಿ ಆಪ್ಷನ್ ಇದೆ.
ಹಾಂ ಹಾಂ
ಅದರಲ್ಲಿ 1 6 12 ಅಂತ ಇದೆ. ನಿಮಗೆ 1 ಅಂದರೆ ನೋಡಿ, 1 ಅಂತಂದರೆ ಈ ಥರ ಹತ್ತತ್ರ ಬರ್ತದೆ.
ಹಾಂ.
ಅದೇ 6 ಅಂದರೆ 1 2 3 6 ಆದ್ಮೇಲೆ ನನಗೆ ಹಿಡಿತದೆ.
ಓ, ಆ ರೀತಿ ಅಂದರೆ ಇಂಚಸ್ನ ಅದೇ ಕೌಂಟ್ ಮಾಡಿಕೊಂಡು.
ಆ ಥರ ಆಪ್ಷನ್ ಇದೆ. ಹಾಂ ಹಾಂ ಹ್ಞೂ 3 ಅದಕ್ಕೆ ಅದು ಕಾಸ್ಟ್ಲಿ ಅದು.
ಹಾಂ, ಫುಲ್ ಸೆಟ್ ತಗೊಂಡ್ರೆ ಬೆಟರ್ ಆಪ್ಷನ್ ಇದು.
ಹಾಂ, ಬೆಟರ್ ಆಪ್ಷನ್ ಇದೆ.
ಏನಿದು ಒಂದಕ್ಕೆ ಹಾಕೋದ್ರಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡೋದು.
ಹಾಂ, ಈಗ 3200 ರೂಪಾಯಿ ಕೊಡ್ತೀರಾ, ನಾನು ಬರೀ 320 ರೂಪಾಯಿ ಮಾತ್ರ ಕಡಿಮೆ ಮಾಡ್ಬೋದು ಅಷ್ಟೇ.
ಈಗ ಆಗಲ್ಲ, <laughs> ಅವರಿದ್ದಾಗ ಕೇಳಿ ತಗೋಬೇಕಷ್ಟೇ. ಕಾಲ್ ಮಾಡ್ತೀನಿ ಬೇಕಿದ್ರೆ ತಂದು ಕೊಡಿ, ಅದು ಫೋನ್ ಮಾಡ್ತೀನಿ.
ಹಾಂ, ಓಕೆ.
ಹ್ಞೂ, ಯಾವ್ದು ಹೇಳಿ?
ಇದು ಯೂಸ್ ಆಗ್ಬೋದು ನಿಮಗೆ ಎಂಬ್ರಾಯ್ಡಿಂಗ್ ಮಾಡೋದು.
ಇದನ್ನು. ಹ್ಞೂ, ಅದೇ ತಗೊಂಡ್ರೆ ಸೆಟ್ಟೆ ತಗೊಳ್ಳೋಣ, ಸುಮ್ಮನೆ ಒಂದು ಸಿಂಗಲ್ ಬೇಡ ಅಂತ, ವೇಸ್ಟ್ ಅದು ಬೇಡ ಅಂತ.
ಹಾಂ, ಒಂದೊಂದು ತೊಗೊಂಡ್ರೆ ಅಷ್ಟೇ ಬರೋದು.
ಓ, ಇಲ್ಲಿ ಮಾತ್ರ ಇಷ್ಟಕ್ಕೆ ಮಾತ್ರ ಬರೋ ಅಂಥದ್ದಾ?
ಹ್ಞೂ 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 ಹೌದು ಹೌದು.
ಟೇಬಲ್ ಮೇಲೆ ಇಟ್ಕೊಳ್ಳೋ ಥರ ಟೇಬಲ್. ಓ, ಅಲ್ಲಿಗೆ. ಹಾಂ
ಸ್ಟಿಚ್ ಮಾಡಿ, ಹೆಂಗಾದ್ರೂ ಸ್ಟಿಚ್ ಮಾಡಿ, ಶೇಕ್ ಆಗೋದು ವೈಬ್ರೇಷನ್ ಬರೋದು ಏನೇ ಇಲ್ಲ.
ಹಾಂ
ಕೆಳಗಡೆ ರಬ್ಬರ್ ಇರುತ್ತಲ್ಲ.
ಹಾಂ ಹಾಂ, ಇಷ್ಟು ಮಾತ್ರ ಯೂಸ್ ಮಾಡೋದು. ನಾನೆಲ್ಲೋ ವುಡನ್ ಟೇಬಲ್ ಬರುತ್ತಲ್ಲ ಅದು
ಹಾಂ ಹಾಂ, ವುಡನ್ ಟೇಬಲ್ ಬೇಕಂದ್ರೆ ನಿಮಗೆ 3,500 ಆಗುತ್ತೆ.
3.5.
ಹ್ಞೂ.
ಹ್ಞೂ, ಅದ್ರದ್ದು ಮಾಡೆಲ್ ವಿಡಿಯೋನೂ ಜಾಸ್ತಿ ಲೆಂತ್ ಆಗುತ್ತೆ. ಬಟ್ ಇದ್ರ ಡೆಮೋ ಏನಿದೆ ಅದನ್ನು ಪ್ರಾಪರಾಗಿ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊತೀನಿ. ಸಾಕು, ಜಾಸ್ತಿ ಲೆಂತಿ ವಿಡಿಯೋ ಬೇಡ, ಬೇರೆ ಥರದ ವಿಡಿಯೋಸು ಬೇಡ. ನಿಮಗೆ ಯೂಸ್ ಆಗ್ಬೋದು ಇದ್ರದ್ದು ಡೆಮೋ ವಿಡಿಯೋ. ನೀವು ಕೂಡ ಟ್ರೈ ಮಾಡಿ. ನಾನು ಈಗ ಡೆಮೋ ವಿಡಿಯೋನ ಹಾಕೊಂಡು ತಿರುಗಿಸಿ ಮುರುಗಿಸಿ ನೋಡಿಕೊಂಡು ಇವಾಗ ನಾನು ಟ್ರಯಲ್ ನೋಡ್ತೀನಿ. ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಈ ಥರದ್ದೆಲ್ಲ ಇದ್ದಾಗ ಟ್ರಯಲ್ ನೋಡ್ತಾ ಇರಬೇಕು, ಜಾಸ್ತಿ ಇಲ್ಲ ಅಂದರೆ ಮರ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಟ್ರಯಲ್ ನೋಡ್ಕೊತೀನಿ. ನೀವು ನಿಮಗೆ ಇಷ್ಟ ಆಯಿತಾ, ಯೂಸ್ಫುಲ್ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದ್ರ ಬಗ್ಗೆ ಡೀಟೇಲ್ಸ್ ಅವರೇನೇ ಪೂರ್ತಿಯಾಗಿ ಹೇಳಿದ್ದಾರೆ. ಇನ್ನೇನಾದರೂ ಡೌಟ್ಸ್ ಇದ್ದರೆ, ನನಗೆ ಸ್ವಲ್ಪ ಡೌಟ್ಸ್ ಇದೆ, ಅದನ್ನು ಕ್ಲಿಯರ್ ಮಾಡ್ಕೊತೀನಿ. ಆಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಅದನ್ನು ತಿಳ್ಕೊಂಡು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ, ಇನ್ನು ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.